ಯಾಕಡೆ ಚೋಣ್ಯ ಗುಳೆ ಹೌದು ಅದು ಕೂ ಹೊಡಿಬೇಡಿ ಹ್ಞೂ ಝಳ ತೆಗಿತಾವೆ ಏನು ಹಂಗೆ ಮಾಡಿದೆ ಅಂದ್ರೆ ಹೌದು ಸುಮ್ಮ ರಂಸ್ಕೋತಿ ಹೋಗೋದು ಐದಿರ್ತಾನ ಹೌದು ಹೌದು ಯಾವ ಹೌದು ಹೌದು ಏನೈತ್ರಿಯಪ್ಪ ಕಮಿಟಿ ಅವ್ರು ಹೇಳಿದ್ರು ಹೌದು ಹೌದು ಏನು ಹೇಳ್ರಿಯಪ್ಪ ಯಾರು ಹೇಳಿದ್ರಪ್ಪ ಅಂದ್ರೆ ಅಪ್ಪ ಹೆಚ್ಚ ಏನು ಮಗ ಹೆಚ್ಚ ಹೌದು ಹೌದು ಹೇಳಿದ್ರಲ್ಲಪ್ಪ ಅದಕ್ಕೆ ನಮ್ಮ ಅಬ್ಜಲಪುರ ಪುಣ್ಲಿಕ್ ಮಾಸ್ತರ್ ಹಿಡ್ಕೊಂಡ ಏನು ಹೇಳಿದ್ರಿಪ್ಪ ಸಾರ್ಗಳು ವಯ್ಯಾ ಸಾಡಿದ್ರು ತಿಳ್ಕೊಂಡವಾ ಹೌದು ಹೌದು ಏನ್ರಪ್ಪ ಸಾಡ್ದ ಬಿಟ್ಟ ನಮ್ಮ ಅಪ್ಪನ ಪಾಲಿ ಇರ್ಲಿ ಅಂದಂ ಅಪ್ಪನ ಲೇಡ್ ತಾಕತದನ ಗೊತ್ತದವನಿ ಹೌದು ಹೌದು ಅಪ್ಪ ಅದಕ್ಕೆ ಇದೇ ಹೇಳ್ದವ ಏನಂದ್ರಪ್ಪ ತಂದೆಯಿಂದ ಡಾಕ್ಟರ್ ಬಾ ಶಾಣ್ಯಾ ಅತ್ತಿ ಉಳುಸದ ಹೌದು ಹೌದು ಗುಳಿಗೆ ಮಗಲಿನ ಸಂಸಾರ ಚಂದ ಮಾಡ್ದ ಗುಳಿಗೆ ಕೊಟ್ಟು ಗುಳಿಗೆ ಕೊಟ್ಟ ಅಂತ ಹೇಳು ಕುಡತಾರ ಗುಳಿಗೆ ನಿద్ది ಗುಳಿಗೆ ಕೊಟ್ಟರ ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ ತುಕಾಪುರ ದಯ ಬಿಟ್ಟ ಒಳಕಂದಿರ್ಕ ಮುಟ್ಟಿ ಹನ್ನೆರಡು ಸಾವಿರ ದಂಡಿಗೆ ಹೊಡೆದ ನಿಮ್ಮ ಅಪ್ಪ ಏನು ಮಾಡಪ್ಪ ಅಂದ ಯಾರು ಬೇಕಲ್ರಪ್ಪ ಮಗ ಹನ್ನೆರಡು ಸಾವಿರ ದಂಡಿಗೆ ಹೊಡೆದೆ ನಿಮ್ಮ ಹೊಡೆದ ಹೌದು ಹೌದು ತಂದೆ ಮಗನ ವಿಷಯ ಕೆಟ್ಟು ತಿಳ್ಕೊಬೇಡ್ರಿ ಯಾಕೆ ಹಾಲು ಮತ್ತು ಮಂದಿ ಭಾಳ ಇದ್ರಿ ನೋಡಿದನ ಇಲ್ಲಿ ಹೌದು ಹೌದು ಧೈರ್ಯ ಬೇಕಲ್ಲ ಯಾಕಂದ್ರೆ ಸತ್ಕಾರ ಮಾಡಕ್ಕೆ ಪಟಕ ಸತಿಕ ನನಗೆ ಬರಲ್ದಂದ್ರೆ ತಿಳ್ಕೊಂಡಿದ್ದನ ಹೌದು ಬರ್ತದ ಮತ್ತು ಒಳಗೆ ಹೋಗ್ತದ ಅಂದ ನಿಂತ್ರು ಪಟಕನ ಇಲ್ಲ ಮಾರ್ರೀ ಅಂದರು ಹ್ಞೂ ಹೂವಿನ ಹಾರ ಒಂದೇ ತಂದರ ತರಾಕರಾ ಒಂದೇ ತಂದಾರ ಅವರು ಹೌದು ಹೌದು ಯಾಕಂದ್ರೆ ಹೌದು ಇದು ಹಾಲು ಮತ್ತು ಹಿರಿಯರು ಇತ್ತು ಎಲ್ಲ ನೀವೇ ಐತ್ರಿ ಸಿಟ್ಟಿಗೆ ಬರಬೇಡ್ರಿ ಮಾತಿಲ್ಲಾಗ ಆರ್ತ ಹೇಳಿ ಮಾತಾಡ್ತನ ಹೌದು ಹೌದು ಹನ್ನೆ ಏ ಪಿಶ್ವಾಗಿ ಇರಲಿ ಬಿಡು ಅಲ್ಲೇ ಆಗ ತೊಂಡೆ ಏನ್ ಮಾಡೋದು ಬಿಡು ಕರೆ ಹೌದು ಇಲ್ಲಿ ಎಲ್ಲಿ ಭೇದ ಅಂದಾನ ಶಿಗಾಲಾಗ್ಯದ ಎಲ್ಲರಿಗೆ ಅಂತ ಹೇಳದ ಹೌದು ನಿರ್ದಿತ್ ಕಮಿಟಿ ಅವ್ರು ಹಾದ್ರು ಪಟಗಾ ಸಿಗಲ್ದ ಅಂತ ಹೇಳದ ಜಾತ್ರೆ ಗದ್ದಲ ಸಿಗಲ್ಲ ಜಾತ್ರೆ ಗದ್ದಲ ರೀ ಖಂಡಪಟ್ಟಿ ಮಂದಿ ಉಳಕತ್ತದ ಹೌದು ಹಂಜಂಗ್ ಸಿಗ್ತದ ಇನ್ ಮುಂದಿನ ಇಲ್ಲ ಬರ್ತದೆ ಸಿಟ್ಟಿ ಬರ್ಬೇಡ ನಾನಿಗೆ ಭೇದ ಮಾಡಿ ಅಂದಿಲ್ಲ ಹುಟ್ಟ ನನಗೆ ಹೀಗೆ ಬಂದದು ಇಲ್ಲ ಈಗ ಬರ್ತದಲ್ರಿ ಈಗ ಬರ್ತದ ಈಗ ತಂದ್ ಈ ಕಡೆದ ತಂದ ನೀವು ಹೌದು ಇಲ್ಲ ಆದ ಕಾರಣ ನಾನು ಭೇದ ಮಾಡ್ಯಾರ ಅಂದಿಲ್ಲ ಹೌದು ನಾನು ಹುಟ್ಟೋದು ಹಿಡಿದು ಹಿಂಗೇ ಆಗ್ಯದ ಹಿಂಗೆ ಹೇಳ್ದ ನಾನು ನಲತ್ತೊಂದು ವರ್ಷ ಆಡ್ತೀನಿ ನಾನು ಹಿಂಗೆ ಎಲ್ಲ ಕಟ್ಟಿ ಪರಿಸ್ಥಿತಿ ಹೇಳಿದ್ರೆ ಕರಿ ಯಾಕೆ ಬರಲಿಲ್ಲ ತಿಟ್ಟಿ ಕಾರಣ ಇರ್ಲಿ ಅನ್ಕ ಮುಂದಿನ ಸಂಧಿ ಮಾಡಕತ್ರಿ ಹೋಗು ಮುಂದೆ ಮಾಡಕತ್ರಿ ಟೈಮ್ ಪಾಸ್ ಆತದ ಊಡಿದ್ರೆ ರೊಕ್ಕ ಕೊಟ್ಟಿರಿ ಹೌದು ಕಮಿಟ್ಟು ಕೊಟ್ಟರು ಇರ್ಲಿ ಹೌದು ಹೌದು ರೀಪ ಮುಟ್ಟಿ ಹೊಡೆದ ತುಗಾಪ್ರೆ ಬಣ್ಣ ತಾನು ಬಣ್ಣ ತಾನು ಹೊಡ್ಕೊಂಡಂತ ಹರಣಿಗೆ ಬಿದ್ದ ಹೌದು ವಚನ ಮೂಡಿಸಬೇಕಾಗಿದ್ರು ಸ್ವಾಮರ ಅಪ್ಪಗಳಿಗೆ ಆಗಿಲ್ಲ ಹೌದು ಆಗಿಲ್ಲ ಅಪ್ಪಗಳ ಗಪ್ ಕೂತರೇ ಹೌದು ಬಟ್ಟೆ ಆರೇಳು ವರ್ಷನ ಕೂಸು ಮಾಡಿಂಗ್ರಯ ಹೌದು ನಾಲ್ಕು ವರ್ಷದ ಮಾಡಿಂಗ್ರಯ ತೊಡಿ ಮೇಲೆ ಕೂತು ತಂದಿಗ ಹೇಳ ಏನ್ರಿ ಹೊಡೆದ್ ಬೇಡ್ರಿ ಹೊಡಿತೀನಿ ಬಿಡಂಗಿಲ್ಲ ಹಂಗಿಲ್ಲ ಹೌದು ತಂದಿಗೆ ವಚನ ಕೊಟ್ಟ ಹಳೆಯಾಗ ನಿಮ್ಮ ಅಪ್ಪ ಎಲ್ಲಿ ಹೋಗಿದ ಮಗ ಮಾಡು ಅಪ್ಪ ಮಾಡುದ ತಾಕತ್ತು ನಿಮ್ಮ ಅಪ್ಪನ ತಲೆ ಯಾಕೆ ಇದ್ದಿದ್ದಿಲ್ಲ ಅದು ಹೊಡಿಬೇಕು ಯಾರ್ಯಾರು ಕೂಸ್ ವರ್ಷನಕ್ಕೆ ಬರ್ತೀ ಬ್ಯಾಡ್ರಿ ಹೊಡಿತು ಹೇಳ್ಕೊಂಡಿನ ಮಗ ಹೆಚ್ಚು ನಿಮ್ಮ ಅಪ್ಪ ಮಳಪ್ಪ ಹೆಚ್ಚು ನೀನು ಸ್ವಾಮಿ ತುಕಾಪುರಾಗ ಹುಡು ಹೆಚ್ಚು ಹೌದು ಹೌದು ರೀಪ್ಪ ಇದು ಬಿಡು ಹ್ಞೂ ಮತ್ತೆ ಇಲ್ಲ ಬಿಡು ಹೌದು ಮುಂದಿಂದ ಹಾಲ್ ಮತ್ತೆ ಮತ್ತು ಹಿರಿಯರು ವಿಚಾರ ಮಾಡ್ರಿ ಹೌದ್ರಿ ರೀ ತುಕಾಬ್ ರಾಯ ಗೌಡ ಸ್ವಾಬ್ ರಾಯ ಗೌಡ ಹಿಂದ ಜನಸಿ ನೀವೆಲ್ಲ ಬಂದಿರ್ತೀ ಹೌದು ಮಾಲಿಂಗ ರಾಯ ಸಣ್ಣ ವಿಧಾನ ಹಿಡಿದು ಗುರು ಸೇವಿದಲ್ಲೆ ಮಾಡಿ ಶ್ರೀಯಾಣುಸಿದ್ದನ ಸೇವ ಮಾಡಿ ಹೌದ ಶಿವ ಪಾರ್ವತಿನ ಧರ್ಣಿ ಗಿಳಿಸದ ಯಾರು ಮಾಳಿಂಗ ರಾಯ ಹೌದು ಹೌದು ಮಾಡಪ್ಪ ಶಿವ ನಿಮ್ಮ ಅಪ್ಪನ ಆಶೀರ್ವಾದ ಅವ್ನ ಇತ್ತೇನೋ ಹೌದಾ ಏನೂ ಇಲ್ಲ ಹೌದು ಸ್ವತಃ ಬಾರಾಮತಿ ಗೌಡ್ ಹೊಟ್ಟಿಲಿ ಹುಟ್ಟಿ ಖರೆ ಆರ್ಯಾಣದ ಕುರಿ ಕೈ ಕೂತು ಬಂದಂತ ಮಾಳಪ್ಪ ಬೀಜ ಗುಂತಿ ಬೈಲಾಗ ಹೌದು ಅಂತ ಏಕೋಚಿತ ಶಿರಿಯಾಣಿಸಿದ ಭಕ್ತಿ ಮಾಡಿ ಹೌದು ಶಿವ ಪಡ್ಕೊಂಡು ಮಾಳಿಂಗರಾಯ್ ಮಪ್ಪ ತುಕಾಪ್ರಯ ದೊಡ್ಡ ಮಯಿಂಗರಾಯ ದೊಡ್ಡ ಅದ ಏ ಮಕ್ಕಳು ಮಾಡು ಕಾಯ್ಕೆ ಬೇರೆ ಪರಮಾತ್ಮಗೆ ತಾಳಿಗಿಳಿಸಿ ಹೌದು ಎಡೋರು ಋಷಿಗಳು ಭಕ್ತಿ ಮಾಡಿ ಗಿಡಕ್ಕೆ ಕೆಳಗೆ ಕಾಲು ಮೇಲೆ ಜ್ಯೋತಿ ಆಡಿದ್ರು ಪರಮಾತ್ಮ ಭಿ ಹೆಟ್ತೈಗಿಲ್ಲ ಅವ್ರಿಗೆ ಹೌದಾ ಒಬ್ಬ ಬಾರಾಮತಿ ಮತಿಗೆ ಮಗ ಮನ್ಯಾಗ ಕುರುಬ್ರು ಹಡ್ಡಿಲ್ಲ ಅವನಿಗೆ ಹೌದಾ ಅವ್ನಿಗೆ ಶಿವ ಪಾರ್ವತಿ ಬಂದು ಮುಂಡಸು ಮಾಡ್ತಿವಿತ್ತು ಮುಟ್ಟಿ ಅಶ್ವನ ಕೊಟ್ಟಿ ಹೋದ್ರು ಹೌದು ಹೌದ್ರೀಪ್ಪ ಹೌದು ನಿಮ್ಮಲ್ಲಿ ಯಾರಿಗೆ ಶಿವ ಪಾರ್ವತಿ ಬಂದ್ರಪ್ಪ ಹೌದು ಇಲ್ಲ ಅಫ್ಜಲ್ಪುರ್ ಬಂದರೆ ಹೆಂಗೆ ಹಾಯ್ಸ ಎಲ್ಲಿ ಹೌದು ಆಯ್ ಇವೇನು ಮಾತಾಡೋಕೆ ಬರಲ್ಲ ರೀ ಇವ್ಕೆ ಅವ್ನು ಕುಡ್ಡ ಭಾಳ ಕಂಗೆ ಇದ ಹೌದು ಹೌದು ಅವ ಮ್ಯಾಲ್ನಾಗ ಅವ ಬಂದಿದ ಹಾವು ಹೌದು ಹೌದು ಅದಕ್ಕಾಲಾಗ ಅವನ ಅವಿಷನ್ ಅಟ್ಟೆ ಐತಿ ಪರಮಾತ್ಮನ ಕರ್ಕೊಂಡು ಹುಷಾರ್ ಬಹಳ ಇದ್ದವ ಹೌದ ಹೌದ ಇವ ನೋಡ್ ಹೆಂಗಂದ್ರ ಪುಂಡಿಕ್ ಅಂದ್ರ ಹಿಂಗವ ಹೆಂಗ್ರಿಪ್ಪ ಅವನ ಹೆಸರು ತೆಗಿಯರಿಗೇನ ಹೌದು ಹೆಸರು ತೆಗಿಯಲ್ ಯಾನು ಅಲ್ಲಿ ನಾ ಪ್ರಶ್ನೆ ನಾ ಕೇಳದ್ ಕರೆ ಅವನ ಇನ್ನೊಂದು ಯಾನು ಕೇಳಿಲ್ಲ ಹೌದು ಹೌದ್ರಿಪ್ಪ ನಾ ಯಾರೇ ಕೇಳ್ದ ಅಂತ ಮಾಡ್ ನಾನು ಯಾನು ಕೇಳಿಲ್ಲ ಹೌದು ಹೌದ್ರಿಪ್ಪ ಅದಕ್ಕೆ ನಾನೇ ಕೇಳ್ದ ನಾನೇ ಕೇಳಿ ಹುಚ್ಚಾದ ತಿಂಗ್ ತಿಳ್ಕೊಳ್ಕತ್ತಿದ್ರ ಹೌದಾ ಅದ ಬಾಳೆ ಅನ್ನ ಅರ್ಥಲ್ಲ ಮಕ್ಕಳ ಜಗದಿಂದ ಜಗತ್ತ ನಿರ್ಮಾಣ ಹೌದು ಮಗ ಅಪ್ಪ ಧುನಿಯ ಇದ್ರ ಸತ್ಯಕ್ಕೆ ಮಕ್ಕಳಿಗೆ ಪಿ ಎಚ್ ಡಿ ಮಾಡಿ ಜಗತ್ತಿಗೆ ಹೆಸರು ತಂದವರು ಬಹಳ ಮಂದಿ ಆಗ್ಯಾರ ಹೌದು ಹೊಟ್ಟಿಲ್ಲ ಹುಟ್ಟದ ಮಾಳಿಗರ ಪರಮಾತ್ಮ ಗಿಳ ಜಗದಕ್ಕೆ ಸೂರ್ಯ ಚಂದ್ರ ಇರುವವರಿಗೆ ಹೆಚ್ಚಿನ ಮಗ ಕೇಂದ್ರ ತಂದೆ ತಾಯಿ ಆಶೀರ್ವಾದ ಇದ್ರ ಸತ್ಯಕ್ಕೆ ಗುರು ಆಶೀರ್ವಾದ ಮಾಡಿ ಪರಮಾತ್ಮ ಗಳಿಸದ್ ಮಾಳಿಂಗ್ರ ಹಂಗ ಹನ್ನೆರಡು ಸಾವಿರದ ಅಂಡಿಗೆ ಹೊಡಿಲಿ ದಂಧೆ ಮಾಡ್ಲಾರ ಆಗ್ಲಾರದಾಗ ಧರ್ಮರು ಮಾಡ್ಯಾರ ಹೌದು ಹೌದು ಮಾಡ್ಯಾರ ಮಲಕಾರ ಶಬ್ದ ಮಾಡ್ಯಾನ ಹೌದು ಅದಕ್ಕೆ ಜಗತ್ತಿನ ಒಳಗೆ ಮಕ್ಕಳ ಜಗತ್ತಿನಾಗ ಹುಟ್ಟಿ ಹೌದು ಅಮಾರ ಕೀರ್ತಿ ಮಾಡದಂತ ಮಕ್ಕಳು ಎಷ್ಟು ಹರ ಹೌದು ಅದಕ್ಕೆ ಅಪ್ಪಂದಿಂದ ಜಗತ್ತಿ ಇದಾಗೆ ಹಿಂಗ್ ತಿಳ್ಕೊಬೇಡ ಹೌದು ಅದು ಆ ವಿಷಯಕ್ಕೆ ಹೋಗಿರ ಹಾದ್ರ ಹ್ಮ್ ಆ ವಿಷಯಕ್ಕೆ ಜರ ಹಾದ್ರ ಬೇರೆ ಹಿಂದಕ್ಕೆ ಹಿಂದ ಹಾದ್ರ ಹೌದು ನಿಮ್ಮ ಅಪ್ಪ ಅನುಷ್ಠಾನ ಬಂದಿಲ್ಲ ಹೌದಾ ನೀನೇ ಆಪ್ ಅಲಾಕ ಕಾರಣ ಹೆಸರು ಬೇಕಲ್ಲ ಕಾರಣ ಬೇಕಲ್ಲ ಇಲ್ಲ ಇವನೇ ನಿಮ್ಮ ಮಾಪಂದ್ರ ಅವು ಕೂತ್ ಹೇಳದ್ರ ಇವ್ ನಿಮ್ಮ ಮಾಪಂದ್ರೀ ಗೊತ್ತ ಮೊದಲ್ ನೀನ್ ಯಾರಿಗೆ ಗೊತ್ತ ಹೌದು ಹೌದು ಗೊತ್ತಿಲ್ರಿಪ್ಪ ಏ ವಿಚಾರ ಮಾಡ ಹೌದು ಹುಟ್ಟ ಅಪ್ಪನೇ ಸಂಬಂಧ ಬರಲ್ಲ ಹೌದು ಹುಟ್ಟನ್ ಹೆಂಗೆ ಗೊತ್ತಿರ್ತದೆ ನಮಗ ಏ ಪೃಥ್ವಿ ಆಪ್ತಿ ಆಕಾಶ ಪಂಚಮ ಪಂಚಮಾಭೂತು ಶರೀರ ಇದು ಹೌದು ಹದು ಗಾಳಿ ನೀರ ಬಿಸಲು ಭೂಮಿದಿಂದ ಹೌದಾ ಶರೀರ ಇದು ಹೌದು ಹದ್ರಪ್ಪ ಬ್ಯಾರೆ ಬ್ಯಾರೆ ಇದು ಪಂಚಮಾಭೂತ ಪರಮೇಶ್ವರ ಅಂತ ಅನ್ನಕ್ಕೆ ಕುಂತು ಸರಿಯಾಗಿ ತಗದಾನ ಹಿಕ್ಕ ಮತ್ತು ಅದು ಹತ್ವೇ ಆಪ ತೇಜ ವಾಯು ಆಕಾಶ ಕೆಲಸ ಬೇಕಾಯ್ತು ಹೌದು ಹೌದ್ರಿಪ್ಪ ಹೌದು ಪ್ರಕೃತಿ ನಿರ್ಮಾಣ ಮಾಡಿದ ಮಾತು ಪೂರ್ಣ ಹೇಳ್ಬೇಕಾರೆ ಇಷ್ಟೆಲ್ಲ ನಿಂತ ಜೀವತ್ಮಾ ಜ್ಯೋತಿ ಪ್ರಕಾಶ ಆಯಿತು ಹೌದು ಹಾಸ್ಯದಿಂದ ಆಕಾಶ ಮಗವಾಗಿ ಮೇಘದಲ್ಲಿ ಬತ್ತು ಹೌದೇಗಿಂದ ಸಸ್ಯಲ್ಲಿ ಬತ್ತು ಯೋಜಿಗಳಿಗೆ ಹೊಳೆಯು ಮಾತ್ರ ಶಸ್ಯದಿಂದ ಧನ್ಯದಲ್ಲಿ ಬತ್ತು ಧನ್ಯದಿಂದ ತಂದಿ ಒಡಲ ಸೇರಿ ಮೂರು ಮಾಸ ಹೊತ್ತು ಎಲ್ಲಿ ನಿಮ್ಮಪ್ಪ ಹೌದಾ ಜೋಳದ ಹಂಟಾಗಿದ್ದ ನಿಮ್ಮಪ್ಪ ಹೌದು ಯಾನೂ ಸಂಬಂಧ ಇಲ್ಲ ಜಗರಿ ಹುಡ್ಡಿಯ ಒಳಗ ಅಪ್ಪನ ಕಿತ್ತ ಮಕ್ಕಳು ಕೀರ್ತಿ ಆಗಿ ಮಲಕಾರದ ಹುಟ್ಟಿ ಮೇಲೆ ಕೀರ್ತಿ ಅಮೌಷನ್ ಮಠದಾಗ ಮಾಡ್ದ ಮಾನವರೊಳಗೆ ಹುಟ್ಟಿ ಮನಿಗೇನಿ ಮಾಲಿಂಗರ ಜಗದ ಕೀರ್ತಿ ಮಾಡಿ ಪರಮಾತ್ಮ ಇಳಿಸದ ಹದ ಅಪ್ಪ ನೀಗಲಾರ್ದು ಮಾಳಿಂಗರಾಯ್ ಮಾಡದ ಹೌದಪ್ಪ ಹೌದು ಯಾಕಪ್ಪ ಕೆರೆ ಆಗ ನಿಮ್ಮ ಅಪ್ಪ ಗುರು ಜಿಗದ ಹೌದು ತಾಯಿ ಕನಸಿನಲ್ಲಿ ಹೇಳ್ದ ಏನಂತ್ರಿಪ್ಪ ಯವ ಎಲ್ಲಿದ್ದ ಕೇಳಿದ ಆಕಾಶ ಮಾಡಿ ಡ್ರೋನ್ ಜ್ಯೆರಿ ಗುರು ಶಿಷ್ಯರಿದ್ದೇವ ದೇವ ಆಕಾಶವಾಣಿಯಿಂದ ಬಂದ ಹಿಂತ ವಾರ ಹಿಂಗ ತೋಂಬಾತ ತಾಯಿ ಕನಸಿನಲ್ಲಿ ಹೇಳಿದ ಬಳಕ ಅವ ಮಗಾ ಹೆರೆದ ಬೇಕ ಅವ ಬಂದಳಿನ ಆಗಿ ಅಂದಾ खून ਦਿੱತ್ತಿ ಅವರಿಗೆ ನಿಮವ್ ನಿಮವ್ ಗೊತ್ತಾ ಸೋಣೆಗಳೆ ಹೌದು ಅವಾಗೇನು કોણ ಇರ್ತದ ಯಪ್ಪ ಅವ ನಿರ್ರಾಮ್ ಮಡಕದ કોણ ಇರ್ತದನು ಏನ್ ಹೇಳಿದ ನಿಂಗನ ಹೌದು ಅದಕ್ಕ ಓ ಮಾಡಿದ ಮಕ್ಕಳು ಪಾವಡ ನಾಡ ಮೇಲೆ ಬೀರ್ ದೇವ್ರ ಸಣ್ಣವ ಹೌದು ಹೌದ್ರಪ್ಪ ಮನೆಯಾಗ ಪತಿ ಭರಮದೇವ್ರ ಇದ್ದ ಹೌದಾ ಸೂರಾಮ ಪರಮಾತ್ಮನ ಭಕ್ತಿ ಮಾಡಿ ಖಾರಿಕ ಭಂಡಾರದಿಂದ ಯಾರು ಹುಟ್ಟದ್ರು ಬೀರ್ ದೇವ್ರ ಹುಟ್ಟದ ಹೌದ್ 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 ಪರಮಾತ್ಮನ ಖಾರಿಕ ಭಂಡಾರದಿಂದ ಅವಾಗ ಬೀರ ಹುಟ್ಟದ ಹೌದ್ ಬುದ್ಧ ಮುಚ್ಚೆ ಬಾಬು ಕುಟ್ರ ಭಿ ಮಾಹಿತು ನೈ ಹೌದು ಯಾಕೊಂಡು ಹೌದು ಆಗ ನೋಡ್ಬನ್ರಿ ಶೋರಾಮದೇವ ಹುಟ್ಯಾಗ ಬೀರ್ ಅವ್ರು ಮಾಡ್ಬೇಕಾಗ್ಯದ್ ನಿಮ್ಮ ಅಪ್ಪನ ಯಾನ ಸಂಬಂಧ ಅಲ್ಲಿ ಹೌದಾ ಏ ಕೂಡಿ ಬಣ್ಣಿ ಹ್ಞೂ ಜಳ ತೆಗಿತಾವೇನು ಹಂಗೆ ಮಾಡ್ದೆ ಅಂದ್ರೆ ಹೌದು ಸುಮ್ಮರು ಅಂಬಸ್ಕೊತಿ ಹೋಗೋದು ಇದಿರ್ತಾನೆ ಹೌದು ಹೌದು ಖಾರಿಕ ಭಂಡಾರದಿಂದ ಹುಟ್ಟ್ಯಾನ ಸತಿಪತಿ ಸಂಬಂಧ ಇಲ್ಲ ಹೌದ ಸೋರಾಮದೇವಿಗೆ ಬ್ರಹ್ಮದೇವ್ರಿಗೆ ಸಂಬಂಧ ಇಲ್ಲ ಹೌದು ಹೌದು ರೀ ಸಂಬಂಧ ಇಲ್ಲ ಬರಿಕ ಭಂಡಾರದಿಂದ ಹುಟ್ಟಿ ಏನು ಬೀರ್ದೇವ ನಿಮ್ಮ ಅಪ್ಪಿಯರ ಸಂಬಂಧ ನೀನು ಕಬ್ಬಿಗೆ ಹೋಗಿದ ಅದಾ ತಲೆ ಕೈ ಆಡಿಸಿ ಬೇಡ ನೀವು ಸೊಣ್ಣಾಗ ಆಡಿಸಿರಿ ನಾ ನೀವು ಹ್ಞೂ ಬಾರ್ಯವ್ರು ನೋಡ್ರಿ ಲಗ್ ಅದ ಅವ ಹೆಕ್ಟೇ ಹಾದು ಅವ ಹೋದೆಡ್ರಿ ಮೊನ್ನೆ ನಡುವಂತ ಹಿಕ್ಕಿತ್ತು ಹದ ವರ್ಷ ಈ ವರ್ಷ ಎಲ್ಲ ಜೋತಿರಾವಜ್ ಆಗ್ಯದ ಅವ್ನಿಗೆ ಹೌದು ವಯಸ್ಸು ಆಯ್ತು ಈಗ ಬಂದ ಅವ್ನದು ಆಯ್ತು ಹೌದು ಮಗ ನಾ ಎರ್ಡು ಕಂಬ ಸಾಟ್ ನನಗೆ ನಡ್ದವು ನನಗಾಗಿಲ್ಲ ನಿಮ್ಮ ಸರಿ ಬೇರೆ ಅವ್ರ ಸರಿ ಬೇರೆ ಆದ ಕಾರಣ ಅದಕ್ಕೆ ನಿಮ್ಮ ಅಪ್ಪ ಹೌದು ಎದಕ್ಕೂ ಸಂಬಂಧ ಇಲ್ಲ ಹೌದ ಹೌದ ಬ್ಯಾಡ್ ಬೀರ ಪುಟ್ಟಕ ನಮ್ಮ ಅಪ್ಪ ಸಂಬಂಧ ಅಂತ ಹೇಳ ಮುಂದಿನ ಸಂದಿಗಿ ಹೌದ ಆ ವಿಚಾರ ಮಾಡ್ರಿ ಹ್ಮ್ ಅದಕ್ಕೆ ನೀ ಬರೇ ಹೂವನ್ ಬಿಡ ಮಗ ನಾನಿ ಇಲ್ಲ ಹೇಳ್ತಾ ನೀ ಜಗಳ ಹಚ್ಚೋದ್ ಮಾತಾಡ್ತಿ ಒಳಗೆ ಯಾರೇ ಮಾತಾಡಿ ಇಲ್ರಪ್ಪ ನಾನು ಮಾಡ ಅದಕ್ಕೆ ಹೌದು ತಂದೆಯನ್ನು ಶಬ್ದ ಎಟ್ಟರೆ ಬಿಡುತ್ತಗತ್ ಜಗತ್ತಕ್ಕೆ ನಿರ್ಮಾಣ ಮಾಡುದು ತಂದಿ ಶಬ್ದ ಇದು ಅನಿಬೇಡ ಹೌದಾ ಏ ಉದ್ದಾಲಕ್ಕೆ ಋಷಿ ಹೌದು ಉದ್ದಾಲಿಕ ಋಷಿ ಹೌದು ಮಗ ಹುಟ್ಟಿ ಲಗಡ್ ಮಾಡ್ದ ಹೌದಾ ಕಾಮ ಹೆಚ್ಚರಿಂದ್ರ ಕಮಳಾದ ಹೂದಾಗ ಬಿಟ್ಟ ನದಿ ದಂಡಿಲಿ ಬಿಟ್ಟು ಪಟ್ಟಣಕ್ಕೆ ಬತ್ತು ಮಗಳ ನೀರಿಗೆ ಬಂದ್ರು ಎಂದು ಅದಕ್ಕೆ ಅವತ್ತೆ ಬಂದಳು ಅದಕ್ಕೆ ಹಣಿಬಾರ ಕತ್ತಿ ಹರಿ ಆ ಕಮಳಾದ ಹೂ ನೋಡಿಕೆದ್ರ ರಾಜನ ಮಗಳು ಬೇಡದಳು ಬಂದ ಕೊಟ್ಟು ಹಿಂಗ ವಾಸ ನೋಡಿಕ ನೀರ್ ಇದು ಮಾಡ್ಕೊಂಡ್ಳು ಮುಂದೆ ಗಾಂಡಿಲ್ಲ ಗರ್ಭಧಾರಣ ಆಯ್ತು ಹೌದ ಗರ್ವಧಾನ ಆದ ಬಳಕ ಏಶೋ ದಿನ ಹದಗೆ ಒಂಬತ್ತು ತಿಂಗಳು ಒಂಬತ್ತು ಹತ್ತು ಅಣತಂಬ್ರ ನಾಲ್ಕು ಮಂದಿ ಇಟ್ ಅಂತರಿದ್ರು ಹದ್ದು ಅವಾಗ ಗಂಡಿಲ್ಲ ಹೊಟ್ಟೆ ಆಗಿ ಅಜ್ಜಿ ಕಡ್ರಿ ಅಂದರು ಒಂದು ನಾ ಎಲ್ಲಿ ಹೋಗಿಲ್ಲ ಪಾಪ ಇಲ್ದ ಬಿಂಡಿದ್ದೆ ನಾ ಖರೆನೇ ಇತ್ತು ಅದು ಹದ್ದು ಹೂನಾಗ ವಾಸ ನೋಡುದ ಅಷ್ಟೇ ಇತ್ತು ಹೌದು ಅದು ಖರೆ ಇದ್ದಳು ಮುಂದಕ್ಕೆ ಬಾಳ್ತಾನತನ ಉಡುನಂದ್ರು ಇಟ್ಟರು ಆರಾಯಣದಾಗ ಒಯ್ದು ಕೆಂದು ಬಿಟ್ಟರು ಬಿಟ್ಟು ಕಡಿದ ಕಡ್ದ ಬಾತ್ ಹೇಳಿದ್ರು ಹೌದು ಹೊಯ್ ಹಾಗೆ ಬಂದರು ಇವ್ರು ಬಿಟ್ರೆ ಆಕಿಗೆ ಹೌದು ಹೌದು ಅವಾಗ ಮುಂದ್ ಅಡವಿಯಾಗ ತಿರ್ಕೋತ್ ಅದೇ ಋಷಿ ಋಷಿಲಿಕ್ಕೆ ಋಷಿ ಇದ್ದವ್ ಆಶ್ರಮಕ್ಕೆ ಎರಡು ತಿಂಗಳು ಜಾಕಿ ಮಾಡ್ದ ಮುಂದೆ ಅಕ್ಕಿ ಋಷಿ ಆಶ್ರಮದಾಗ ಬಾಣತಾನಾಯ್ತು ಮುಂದೆ ಹುಟ್ಟಿ ಪ್ರಾಯಕ ಬಂದೇ ಮುಂದೆ ವಾದ ಚರ್ಚೆ ನಡೆದ ಬಳಕ ಗೊತ್ತಾಯ್ತು ಗೊತ್ತಾದ ಬಳಕ ಅವಾಗ ಅಪ್ಪ ಋಷಿಗೆ ಕುಂಡ ಶಚಿ ಕಳ್ಬಗದ ಹೌದ್ ಹೌದ್ ಅವಾಗ ನಿಮ್ಮ ಏ ನಿಮ್ಮ ಅಪ್ಪ ಗೊತ್ತಾಗಿಲ್ಲ ಮಗ ಅಂದಾ ಹಾ ಅಪ್ಪ ಮಾಡೆ ಅಂತ ಹೆಂಗಲಕ್ಕೆ ಹೋಗಬೇಡ ಹೌದು ಏ ಅಬಜಲ್ಪುರ ಅಂತ ಹೆಸರಲ್ಲಿ ಇತ್ತು ಹೌದು ನೀ ಹಾಡದ ಜಗದ ಹೆಸರು ಐತೆ ನಿಮ್ಮ ಅಪ್ಪನದು ಐತೆ ಹೌದು ಹೌದು ಇವರು ಹಾಡನೇ ಆಗಿದಪ್ಪ ಅದಕ್ಕೆ ಪ್ರಶ್ನೆ ಕೇಳಿದ ಹೌದು ಅವ ನಾನು ಹೊಳ್ಳಿ ಅಂತ ಕೇಳಿಲ್ಲ ಅಂದ್ರ ಇರ್ಲಿ ಹೌದು ಅವನಿಗೆ ಕೇಳಿದನ ಏನ್ರೀಪ್ಪ ತುಕಾಪುರ ಐತೆ ಬಿಟ್ಟು ಬळक ಹೌದು ನಾಲ್ಕು ಮಂದಿ ಹೌದು ಅಲ್ಲಿ ಬಂದ್ರು ಬಂದು ಹೆದ್ದನ್ ಮಾಡಿದವರ ಹೆಸರು ಏನೋ ಅವರ ಯಾರು ಹೌದು ಮತ್ತು ಅವ್ರಿಗೆ ಚಾಜ್ ಅದ ನಾಲ್ಕು ಮಂದಿ ಏನು ಚಾರ್ಜ್ ಇಟ್ಟರು ಇದು ಕೇಳಿದು ಹೌದು ಹೌದು ಏನಂದ್ರಪ್ಪ ಅವ ಹೇಳ್ದ ಹೌದು ನಾಲ್ಕು ಮಂದಿ ಅಂದ್ರೆ ಮಾಳಿಂಗರಾಯ ಜಕರಾಯ ರಾಯ ಕನಬಾಯಿ ಸ್ವಾಮ್ರಾಯಗೌಡ ಅಂತ ಹೇಳ್ದೆ ಹೌದು ಹೌದು ಹೇಳ್ರಿಯಪ್ಪ ಹೀಕತ್ತಮ್ಮ ನಿನ್ಗೇಟ ತಿರ್ಗಟ್ಟು ಹೇಳಿದಿ ಹೌದು ಇರಲಿ ಮತ್ತೊಂದು ಪ್ರಶ್ನೆ ಕೇಳಿದ ಯಾವಾಗ ಹೊನ್ನೂರ್ ಸಿದ್ದ ಹೌದು ಸಿದ್ಧ ಶೇಣ್ದಾಗ ಇದ್ದ ಮಾಲಿಂಗರಾಯ್ವ ಇದ ಮ್ಯಾಲ ಕಿಟ್ಟು ಏಸ್ ಮುಖ ಮಾಡಿ ಹೋಗಿ ಹಂಗೆ ಹಂಗೆ ಇಟ್ಟ ಯಾವ ಊರ್ದಿಂದ ಅಲ್ಲಿ ಹಾದ್ರತ್ ಇದ್ ಕೇಳಿದ ಅದ್ ಮುಂದಿನ ಸಂಧಿ ಹೇಳ್ತಂದಿದಿ ಹೌದು ಹೇಳ ಅದಕ್ಕೆ ಬಹಳ ಮಾತಾಡೋದ್ರ ಅರ್ಥ ಇಲ್ಲ ನೀನ್ ನನಗೆ ಯಾನು ಕೇಳಿಲ್ಲ ಹೌದು ನಾ ಯಾನ್ ಹೇಳ್ಬೇಕಂದ್ ನಾನು ಯಾನು ಕೇಳಿದ ಹೌದು ಯಾನು ಸುಮ್ಮ ದೊಡ್ಡ ಹಿರಿಯ ಮನುಷ್ಯ ಅತಿ ಬಿಟ್ಟಾನೋ ಹೌದು ಯಾನ್ ಬಹಳ ಮತ್ತ ಅಂಜಾನೋ ಯಾನ್ ತಿಳಿದಿಲ್ಲ ಅವನಿಗೆ ಹೌದು ಎಲ್ಲಾರು ಹಾರಾಡಿ ಕೇಳಾಮ ಯಾನಿಗೆ ಏನೋನು ನೀ ಕೇಳಿ ಹಿಂಗ್ಯಾಕಪ್ಪ ಅದಿವ ಅಂದನಾ ಹೌದು ಇವನಿಗೆ ಆರಾಮ್ ಮಾರಿ ಆದಿಲ್ಲ ಅಂದನಾ ಅದಕ್ಕೆ ಅಟರದ ಮುತ್ಯ ಬಂದ ಅವ ಮುಖಮಾಕ್ ಕೊಟ್ಟ ಜಗತ್ತಿನೊಳಗೆ ಮಾಡಿದಂಥ ಪವಾಡ ಧರ್ಮರು ಹೌದ ಅದಕ್ಕೆ ನಾ ಕೇಳಿದಂತ ಪ್ರಶ್ನೆ ಹೇಳಬೇಕಾಗಿದ್ರೆ ಭಾಳ ಕಷ್ಟದ ನಿಮ್ಮ ಮ್ಯಾಳ್ ಎಲ್ಲ ಅಟ ಸೋಪ ಇಲ್ಲ ಹೌದು ಹೌದಪ್ಪ ಅದಕ್ಕೆ ಕೇಳದಂತ ಪ್ರಶ್ನೆ ಹೇಳತ್ತಿದ್ರ ಜಗತ್ತಿನೊಳಗೆ ಅದಕ್ಕೆ ಭಾಳ ಮಾತಾಡೋದಿಲ್ಲ ಹೌದು ಇರ್ಲಿ ಯಾಕಂದ್ರೆ ಅಫ್ಜಲ್ಪುರ್ದಾಗ ಎಟ್ಟ ಒಂದು ಹಾಡು ಕಲಾವಂತ ಹುಟ್ಟಿಕೆ ಮಾಡಿಂಗ್ರೆ ಬಿಡಿಸಲಕತ್ತ ಜಗತ್ತನಾಗ ವಯಸ್ಸಾ ಸೂರ್ಯ ಲಯದಿಂದ ಹಾಡ್ತಾನ ಹೌದು ಅದಕ್ಕ ಎಲ್ಲರಿಗೂ ಹೆಮ್ಮೆಯಾದ ವಿಷಯ ಅದ್ ಹೌದ್ ಹೌದ್ರಿ ಅದಕ್ಕ ನೀನ್ ಮೇಲೆ ಸಿಟ್ಟಿಲ್ಲಪ್ಪ ನೀನ್ ಸಿಟ್ಟಿಗೆ ಬರಬೇಡ ಹೌದಾ ನೀವು ಹಾಡ್ತೇತಿ ನಾನೇ ಎಲ್ಲ ಕತ್ತಿದೀಗ ಹ್ಮ್ ಹಾಡ್ರ ಹಾಡು ಹಾಡ್ಲಿಕ್ಕೆ ಮಕ್ಕ ಹೌದು ಆದ ಕಾರಣ ಕೇಳಿದ ಪ್ರಶ್ನೆಕ್ಕ ಉತ್ತರ ಮುಂದಿನ ಸಂದಿಗಾರ ಮಂದಿ ಅಂತ ನನ್ನ ಅಪೇಕ್ಷೆ ಅದು ಹೌದು ಹೌದಾ ಸಂಘಟ ಗಾಡಿ ಸ್ವಟ್ ಹೊಡಿತಂದ್ರೆ ನಮ್ಗೆ ಸ್ವಟ್ ಹೊಡ್ಲಿಕ್ ಬರ್ತದ್ರಿ ಹೌದ್ರಿ ಸಂಘಟಕ ಗಡಿನೇ ಚಡ್ಡಿಗೆ ಹಾಕೊಂಡ್ ನಿಂದ್ರೆ ಹಾಕಿ ಉಪಾಯದ ಯಾರೋ ಉಪಾಯಿಲ್ಲ ಅದಕ್ಕೆ ಈ ಒಂದು ಖ್ಯಾಲಿ ಹಾಡಿ ಹಾಡಿ ನಮ್ಮ ಪುಡ್ಲಿಕ್ಕೆ ಮಾಸ್ತರ ಪಾಳಿ ಹೋ ಮಾರ್ಗ ಅಂತಿಲ್ಲ ಹಲೋ ಹಲೋ